Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ ಒಂದು ವ್ಲಾಗ್ ಬಂದುಬಿಟ್ಟು evening routine. So evening fun ಹಾಗೆ ಒಂದು ಸ್ವಲ್ಪ ಏನೇನೋ ಆಯಿತು. ಸೊ ಆ ವಿಡಿಯೋನ ಇಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಟೀ ಮಾಡೋದಕ್ಕೂ ಕೂಡ ಇಟ್ಟಿದ್ದೀನಿ. ಅಜಯ್ ಮತ್ತು ಭ್ರಮರ ಇಬ್ಬರು ಕೂಡ ಟ್ಯೂಷನ್ಗೆ ಹೋಗಿದ್ದಾರೆ. ಟ್ಯೂಷನ್ಗೆ ಹೋದ್ಮೇಲೆ ನನ್ನ ಕೆಲಸ ಏನು ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಹಾಗೆ ಕೆಲವೊಂದಷ್ಟು ಪ್ರಾಡಕ್ಟ್ಸ್ನ ನಮ್ಮ ಮನೆಯಲ್ಲಿ ಇವಾಗ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ, ಯಾವ್ಯಾವುದೆಲ್ಲ ಯೂಸ್ ಮಾಡ್ತಾ ಇದ್ದಾರೆ ಈಗ ಅಂತ ಹೇಳ್ಬಿಟ್ಟು ಕೂಡ ತೋರಿಸ್ತೀನಿ. ಹಾಗೆ ಇಲ್ಲಿ ನೋಡಿ, ಏನು ಗೊತ್ತಾ, ಇದು ಟೀ ಪೌಡರು ಸ್ವಲ್ಪ ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ಇದರಲ್ಲಿ ಹಾಕಿಟ್ಟು ಬಾಕ್ಸ್ನೆಲ್ಲ ಕ್ಲೀನ್ ಮಾಡಿಕ್ಕಿದ್ದೀನಿ. ನೋಡಿ, ಬಾಕ್ಸೆಲ್ಲ ಕ್ಲೀನ್ ಮಾಡಿಕ್ಕಿದ್ದೀನಿ. ಇದರಲ್ಲಿ ಇವಾಗ ರೇಷನ್ ಎಲ್ಲ ಹಾಕಬೇಕು. ನಿನ್ನೆ ಹೋಗ್ಬಿಟ್ಟು ರೇಷನ್ ಎಲ್ಲ ತೊಗೊಂಬಂದ್ವಿ, ಅದನ್ನು ಜೋಡಿಸೋದಕ್ಕೇ ಆಗ್ತಾಯಿಲ್ಲ. ಬೇಳೆ ಮಾತ್ರ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ, ಇನ್ನು ಉಳ್ಕಿರೋ ರೇಷನ್ ಎಲ್ಲ ಚೀಲದಲ್ಲಿ ಹಾಗೇ ಇದೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಬಾಕ್ಸೆಲ್ಲ ಒರೆಸ್ಬಿಟ್ಟು ಅದರೊಳಗಡೆ ಹಾಕಿಕ್ಬೇಕು. ಮತ್ತು ಸೋಪು ಅದೆಲ್ಲ ಕೂಡ ತೊಗೊಂಬಂದಿದ್ವಿ, ಅದೆಲ್ಲ ಹಾಗೆ ಇಟ್ಟಿದ್ದೀನಿ. ಭ್ರಮರಂಗೆ ಅಜ್ಜಯ್ಯಗೆ ಇಬ್ರಿಗೂ ಹಿಮಾಲಯ ಸೋಪ್ ಯೂಸ್ ಮಾಡ್ತೀವಿ, ಮತ್ತು ನಮಗೆಲ್ಲ ಸಂತೂರ್ ಸೋಪ್ ಯೂಸ್ ಮಾಡ್ಕೋತೀವಿ. ಹಾಗೆ ಇವಾಗ ಟೀ ಮಾಡೋಕ್ಕೂ ಕೂಡ ಇಕ್ಕಿದ್ನಲ್ವ, ಸೊ ಟೀ ಬಿಸಿ ಆಗ್ತಾಯಿದೆ. ಮತ್ತು ಭ್ರಮರಂಗೆ ಇವಾಗ ಡಾಬರ್ ವಾಟಿಕಾ ಹೇರ್ ಆಯಿಲ್ನ ರೂಢಿ ಮಾಡೋಣ ಅವಳಿಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ನಾವು ಚಿಕ್ಕ ವಯಸ್ಸಲ್ಲೇ ಯಾವ ಒಂದು ಹೇರ್ ಆಯಿಲ್ನ ಅವರಿಗೆ ರೂಢಿ ಮಾಡ್ತೀವೋ ಅದನ್ನೇ ನಾವು ಲೈಫ್ ಲಾಂಗ್ ಅವ್ರಿಗೆ ಕಂಟಿನ್ಯೂ ಮಾಡಿದರೆ ಅವ್ರ ಹೇರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಏನಂದರೆ ಡಾಬರ್ ವಾಟಿಕಾ ತುಂಬ ಚೆನ್ನಾಗಿ ಬರುತ್ತೆ ಹೇರ್ ಅನ್ನೋದು, ಅದಕ್ಕೋಸ್ಕರ ಅದನ್ನೇ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಏನು ಆಯಿಲ್ ಅಂತಂದರೆ ಇದು ನೀಲಗಿರಿ ಆಯಿಲು. ನೀಲಗಿರಿ ಆಯಿಲ್ ಥರನೇ ಬರುತ್ತೆ, ಬಟ್ ಅದಕ್ಕೂ ಜಾಸ್ತಿ ಸ್ಮೆಲ್ ಇರುತ್ತೆ. ಇದು ತಲೆಗೆಲ್ಲ ಹಚ್ಚೋದಲ್ಲ, ಕಾಲಿಗೆ ಕೈಗೆ ಏನಾದರೂ ಪೇನ್ ಇರುತ್ತಲ್ವ, ತುಂಬ ಕಾಲು ನೋವು ತುಂಬ ಸೊಂಟ ನೋವು ಅಂತ ಇದ್ದಾಗ ಇದನ್ನು ಹಚ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇಷ್ಟೊಂದು ಯಾಕೆ ತಗೊಂಬಂದಿದ್ದೀರಾ ಅಂತ ಕೇಳಿದರೆ, ಇದು ನಮ್ಮೂರಲ್ಲಿ ಸಿಗೋದಿಲ್ಲ. ಇದು ಬಂದುಬಿಟ್ಟು ಚಿಕ್ಕಮಂಗ್ಳೂರು ಸೈಡಲ್ಲಿ ಸಿಗೋದು. ಅಲ್ಲಿ ಅಮ್ಮ ಹೋಗಿದ್ರು, ಅಂದರೆ ಊರಿಗೆ ಹೋಗಿದ್ರಲ್ವ, ನಮ್ಮ ಅಕ್ಕನ ಮನೆಗೆ ಹೋಗಿದ್ರು, ಅಲ್ಲಿ ತೊಗೊಂಬಂದಿದ್ದು. ಮತ್ತು ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದಾರೆ. ಮತ್ತು ಇದೇನೆಂದರೆ, ಮತ್ತು ಒಂದಿಬ್ಬರು ಮೂವರು ಕೇಳ್ತಾಯಿದ್ರು, ಯಾವ ಬೀಜ ನೀವು ಬ್ಯಾಕ್ ಪೇನಿಗೆ ಯೂಸ್ ಮಾಡ್ತೀರಾ ತೋರಿಸಿ ಅಂತ ಹೇಳ್ಬಿಟ್ಟು. ಅದು ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ನಾನು ಮತ್ತೆ ತರಿಸ್ದೆ. ತರಿಸ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದ್ರ ಹೆಸರು ಆಳ್ವಿ ಬೀಜ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ನಿಮ್ಗೆ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮಸಾಲೆ ಅಂಗಡಿ ಇರುತ್ತಲ್ವ, ಚಕ್ಕೆ ಏಲಕ್ಕಿ ಲವಂಗ, ಅಲ್ಲಿ ಕೂಡ ಇದನ್ನ ಮಾಡ್ತಿರ್ತಾರೆ, ಆಳ್ವಿ ಬೀಜ ಅಂತ ಹೇಳಿ. ಸೊ ಈ ಥರ ಇರುತ್ತೆ ನಿಮಗೆ. ಇಲ್ಲಾಂದರೆ ನಿಮಗೆ ಬಿಗ್ ಬಜಾರು ಮತ್ತು ರಿಲಯನ್ಸ್ ಮಾರ್ಟು ಅಲ್ಲೂ ಕೂಡ ನಿಮಗಿದು ಈಸಿಯಾಗಿ ಸಿಗುತ್ತೆ. ಏನಂದರೆ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ನೀರಲ್ಲಿ ನೆನೆ ಇಕ್ಬಿಟ್ಟು ನೈಟು ಬೆಳಗ್ಗೆ ಎದ್ದು ಅದನ್ನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದಕ್ಕೊಂದು ಚೂರೇ ಚೂರು ತುಪ್ಪ ಮಿಕ್ಸ್ ಮಾಡಿಕೊಂಡು ಹಾಳು ಹೊಟ್ಟೆಗೆ, ಅಂದರೆ ಫೇಸ್ ವಾಶ್ ಮಾಡಿದ್ದಾದಮೇಲೆ ಕುಡಿಬೇಕು. ನಾವು ಏನು ನೀರು ತೊಗೋತೀವೋ ನೀರು ತೊಗೊಳೋಕ್ಕಿಂತ ಮುಂಚೆನೇ ಇದನ್ನು ಕುಡಿಬೇಕು, ತುಂಬಾ ಯೂಸ್ ಆಗುತ್ತೆ.
ನಿಮ್ಗೆ ಎಷ್ಟೇ ಬ್ಯಾಕ್ ಪೇನ್ ಇದ್ದರೂ ಕೂಡ ಸಖತ್ತಾಗಿ ಇದಕ್ಕೆ ವರ್ಕ್ ಆಗುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ, ರೆಗ್ಯುಲರಾಗಿ ತೊಗೊಳ್ಳಿ. ಅಟ್ಲೀಸ್ಟ್ 1 ವೀಕ್ ಆದರೂ ನೀವು ಕಂಟಿನ್ಯೂ ಆಗಿ ತೊಗೊಳ್ಳಿ, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ನನ್ನ ಬ್ಯಾಕ್ ಪೇನಿಂದ ತುಂಬ ನಾನು ಸಫರ್ ಪಟ್ಟಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬ ವರ್ಕ್ ಆಗುತ್ತೆ. ಇದು ನೋಡಿ ನಮ್ಮ ಮನೆಯವ್ರು ಹೇಗೆ ಮಲ್ಕೊಂಡಿದ್ದಾರೆ. ಶನಿವಾರ ಅಲ್ವಾ, ಸೊ ಇವತ್ತು ಹಾಗಾಗಿ ಅವ್ರು ಆರಾಮಾಗಿ ಮಲ್ಕೊಂಡಿದ್ದಾರೆ. ಸ್ವಲ್ಪ ಬೈಸ್ಕೊಂಡೆ, ಮಲ್ಕೊಂಡಿರ್ಬೇಕಾದ್ರೆ ವೀಡಿಯೋ ಮಾಡ್ತೀಯಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಅವ್ರ ಲುಕ್ ಹೇಗಿದೆ, ಎಲ್ಲಿ ಹೊಡೆದೇ ಬಿಡ್ತಾರೋ ಅಂತ ಅಂದ್ಕೊಂಡಿದ್ದೆ, ಬಟ್ ಒಂದು ಸ್ವಲ್ಪ ಬೈದರು, ಸುಮ್ಮನಾದೆ. ಅವ್ರಿಗೆ ಏನಂದರೆ ಅವ್ರು ನೀಟಾಗಿದ್ದಾಗ ವೀಡಿಯೋ ಮಾಡಬೇಕು, ಈ ಥರ ಎಲ್ಲ ಇದ್ದಾಗ ವೀಡಿಯೋ ಮಾಡಿದ್ರೆ ಒಂಚೂರು ಅವರು ಬೈತಾರೆ. ಒಂದೊಂದು ಸಲ ಕ್ಯಾಮ್ರಾ ಅಂದ್ರೇ ಅವ್ರಿಗೆ ಇಷ್ಟ ಆಗೋದಿಲ್ಲ. ಕ್ಯಾಮ್ರಾ ಮುಂದೆಯೇ ನನಗೆ ಅಂದರೆ ಅವ್ರು ಒಂಥರ ಕ್ಯಾಮ್ರಾ ನೋಡಿದರೆ ಒಂದು ಸ್ವಲ್ಪ ಒಳಗೆ ಒಂಥರ ಭಯ ಆ ಥರ ಇರುತ್ತಲ್ವ, ಸೊ ಆ ಥರ ಅವ್ರಿಗೆ. ಹಾಗಾಗಿ ಅವ್ರು ಕ್ಯಾಮ್ರಾ ಮುಂದೆ ಅಷ್ಟೊಂದು ಬರೋದಿಲ್ಲ. ನೋಡಿ ಮಿನಿ ಮೆಡಿಕಲ್ ಶಾಪ್ ನಮ್ಮ ಮನೆಯಲ್ಲಿ, ಅಲ್ಲಿ ಮೇಲ್ಗಡೆ ಲೈನಕ್ಕೆ ಅದನ್ನ ಡೆಕೋರೇಟ್ ಥರ ಇಟ್ಬಿಟ್ಟಿದ್ದೀನಿ. ಈ ಒಂದು ಚಳಿಗಾಲ ಸ್ಟಾರ್ಟ್ ಆಗಿದ್ದೇ ಆಗಿದ್ದು ಮನೇಲಿ ಎಲ್ರಿಗೂ ಕೂಡ ಜ್ವರ ಅದು ಇದು ಅಂತ ಹೇಳ್ಬಿಟ್ಟು, ಅದು ಮಕ್ಕಳಿಗೆ ಎಸ್ಪೆಷಲಿ ಎಷ್ಟೊಂದು ಟಾನಿಕ್ ಇರೋದು ನಮ್ಮ ಮಕ್ಕಳದೇ ಅದು. ಮತ್ತು ಇಲ್ಲಿ ನಮ್ಮ ಮನೆಯವ್ರು ನೋಡಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿದ್ದಾರೆ, ಏನಪ್ಪ ಇವಳು ಕಾಟ ನನಗೆ ಅಂತಂದು ಹೇಳ್ಬಿಟ್ಟು. ಈ ಥರ ಇರುತ್ತೆ. ಒಂದೊಂದು ಸಲ ವೀಡಿಯೋ ಮಾಡ್ಬೇಕಾದ್ರೆ ನಮ್ಮ ಮನೆಯವರು ಬರೋದೇ ಇಲ್ಲ, ನಿನ್ನ ಕೆಲಸ ನೀನು ಮಾಡ್ಕೊಂಬಿಡಮ್ಮ, ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ನನ್ನ ಮಕ್ಕಳಿದ್ರೆ ಅವ್ರು ಬಂದು ನನ್ನ ಮಕ್ಕಳು ಎಲ್ಲ ನನಗೆ ಹೆಲ್ಪ್ ಮಾಡ್ತಾರೆ. ಅಂದರೆ ಡೈರೆಕ್ಟಾಗಿ ವಾಯ್ಸ್ ಅವ್ರು ಕೊಟ್ಟು, ಅಂದರೆ ವಾಯ್ಸ್ ಕೊಟ್ಟು ನಾನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡ್ರೆ ನಮ್ಮ ಮನೇಲಿ ಡೈರೆಕ್ಟಾಗಿ ವಾಯ್ಸ್ ಕೊಟ್ಟು ವೀಡಿಯೋ ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ. ಹಾಗಾಗಿ ನಾನು ಡೈರೆಕ್ಟಾಗಿ ವಾಯ್ಸ್ ಕೊಟ್ಟು ವೀಡಿಯೋ ಮಾಡಲ್ಲ. ಇವಾಗಲೂ ನೋಡಿ ನಿಮ್ಗೆ ವಾಯ್ಸ್ ಕೂಡ ಕೇಳ್ತಾ ಇರ್ಬೋದು, ಅಜಯ್ದು ಭ್ರಮರಂದು. ನಾನು ವಾಯ್ಸ್ ಅವ್ರು ಕೊಡ್ತಾಯಿದ್ರೆ ಅವರು ಆ ಕಡೆ ಗಲಾಟೆ ಮಾಡ್ತಾಯಿದ್ದಾರೆ. ಈ ಥರ ಇರುತ್ತೆ ನಮ್ಮ ಮನೇಲಿ. ಹಾಗಾಗಿ ನಾನು ಡೈರೆಕ್ಟಾಗಿ ವಾಯ್ಸ್ ಓವರ್ ಕೊಡೋದಿಲ್ಲ. ಅಕಸ್ಮಾತ್ ಡೈರೆಕ್ಟಾಗಿ ವಾಯ್ಸ್ ಓವರ್ ಕೊಡಬೇಕಂದ್ರೂ ಕೂಡ ಅಕ್ಕಪಕ್ಕದಲ್ಲಿ ಒಂದು ಸ್ವಲ್ಪ ಗಲಾಟೆ, ರೇಡಿಯೋ ಹಾಕ್ಕೊಂಡು ಅಥವಾ ಏನಾದರೂ ಒಂದು TV sound ಅದು ಇದು ಎಲ್ಲ ಕೇಳಿಸ್ತಾನೆ ಇರುತ್ತಾ. ಹಾಗಾಗಿ ಡೈರೆಕ್ಟಾಗಿ ವಾಯ್ಸ್ ಓವರ್ ಕೊಡೋದಕ್ಕೆ ನನಗೆ ಸರಿಯೇ ಹೋಗೋದಿಲ್ಲ. ಇವಾಗ ಏನು ರೇಷನ್ ತೊಗೊಂಬಂದಿದ್ದೋ ಅದನ್ನೆಲ್ಲ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ. ಮತ್ತು ಕೆಲವೊಂದಷ್ಟು ಕಾಳುಗಳು ಕೂಡ ಹಾಗೆ ಇದ್ವು, ಅದೆಲ್ಲ ಕೂಡ ಕ್ಲೀನ್ ಮಾಡಿ ಹಾಕಿ ಇಕ್ತಾಯಿದ್ದೀನಿ. ಏನಂದರೆ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಂದ್ಕೋತೀನಿ, ಜಾಸ್ತಿ ನಾನು ತಂದು ಇಕ್ಕೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಅಕ್ಕಪಕ್ಕದಲ್ಲೇ ಅಂಗಡಿಗಳು ಇರೋದ್ರಿಂದ, ಮತ್ತು ಹೋಲ್ಸೇಲ್ ಅಂಗಡಿ ಆದರೂ ಅಷ್ಟೇ ಸ್ವಲ್ಪ ಅಂದರೆ ನಾವು ಒಂದು 5 ನಿಮಿಷ ವಾಕ್ ಅಷ್ಟೇ, ಒಂದು 5 ನಿಮಿಷದಲ್ಲಿ ನಾವು ಅಲ್ಲಿ ಹೋದರೆ ಹೋಲ್ಸೇಲ್ ಅಂಗಡಿಗಳು ಕೂಡ ಇಲ್ಲಿದ್ದಾವು, ಅಲ್ಲಿ ಹೋಗ್ಬಿಟ್ಟು ತಂದ್ಕೊಂಬಿಡ್ತೀನಿ. ಹಾಗಾಗಿ ನನಗೆ ಜಾಸ್ತಿ ತೊಗೊಂಬಂದು ಸ್ಟೋರ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಮೊದಲೆಲ್ಲ ನಮ್ಮ ಮನೇಲಿ ತೊಗೊಂಬಂದು ತೊಗೊಂಬಂದು ಸ್ಟೋರ್ ಮಾಡೋರು. ನಾನು ಬೈತೀನಿ, ಬೇಡ ಆ ಥರ ಎಲ್ಲ ಸ್ಟೋರ್ ಮಾಡೋದು, ಏನಾದರೂ ಬೇಕಂದರೆ ಹಾಗೆ ಇಮಿಡಿಯೇಟ್ಲಿ ಹೋಗಿ ತಂದ್ಕೊಂಡು ನಾನು ಮಾಡ್ಕೋತೀನಿ, ತರಬೇಡಿ ಅಂತ ಹೇಳಿ ನಾನಿವಾಗ ನಿಲ್ಲಿಸಿದ್ದೀನಿ.
ಹಾಗಾಗಿ ಏನೇ ಬೇಕಂದರೂ ಕೂಡ ಅರ್ಧ ಕೆಜಿ, 1 ಕೆಜಿ, ಕಾಲು ಕೆಜಿ ಈ ಥರ ಅಷ್ಟೇ ನಾನು ತರೋದು. ಕಾಳುಗಳೆಲ್ಲ ಕಾಲು ಕೆಜಿ ಕಾಲು ಕೆಜಿ ತಂದಿದ್ದೀನಿ. ಅಕಸ್ಮಾತ್ ಖಾಲಿ ಆಯ್ತಂದರೆ ಮತ್ತೆ ತಂದ್ಕೊಂಡು ಮಾಡ್ಕೋತೀನಿ. ಸುಮ್ಮನೆ ತೊಗೊಂಬಂದಿಟ್ಟು ಅದೇನಾದರೂ ಹುಳ ಆದಮೇಲೆ ಅದನ್ನು ಬಿಸಾಕೋದು ಏನಕ್ಕಲ್ವಾ? ಹಾಗಾಗಿ ನನಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ತಂದ್ಕೋತೀನಿ, ಕಾಣೋ ಥರ ಇಟ್ಕೋತೀನಿ. ಮತ್ತು ಕಾಣದೆ ಮತ್ತು ಅಕಸ್ಮಾತ್ ಏನಾದ್ರು ಮಿಕ್ಕಿರೋದಿದ್ದರೆ ಬೇರೆ ಬಾಕ್ಸಲ್ಲಿ ಹಾಕಿ ಪಕ್ಕದಲ್ಲೇ ಇಕ್ಕಿರ್ತೀನಿ, ಆ ಶೆಲ್ಫ್ ಮೇಲೇ. ಅಲ್ಲೇನಾದರೂ ಅದು ವಸ್ತು ಖಾಲಿ ಆಯಿತು ಅಂತ ಅಂದಾಗ ಆ ಬಾಕ್ಸ್ ಚೆಕ್ ಮಾಡ್ತೀನಿ, ಅದರಲ್ಲಿ ಏನಾದರೂ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿ ಅದರಲ್ಲಿ ಏನಾದರೂ ಇತ್ತು ಅಂದರೆ ಮತ್ತೆ ಅದನ್ನು ತೊಗೊಂಡು ಬಳಸ್ಕೋತೀನಿ. ಈ ಥರ ಮಾಡ್ತೀನಿ. ಕೆಲವೊಂದು ಸಲ ಏನಾಯಿತು ಅಂದರೆ ಎಷ್ಟೊಂದು ನಮ್ಮ ಮನೆಯವರು ಹೇಳಿದ್ರು ಕೂಡ ಕೇಳ್ದೇ ತೊಗೊಂಬಂದು ತೊಗೊಂಬಂದು ಹಾಗೆ ಇಟ್ಟು ಅದೆಲ್ಲ ಹಾಳಾಗಿ ಹುಳ ಆಡಿ ಸುಮ್ಮನೆ ಬಿಸಾಕಿದೆ. ಹಾಗಾಗಿ ನನಗೆ ಆ ಥರ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಎಷ್ಟೊಂದು ಅಮೌಂಟ್ ಕೊಟ್ಟೆಲ್ಲ ತಂದಿರ್ತೀವಲ್ವ, ಅದಕ್ಕೋಸ್ಕರ ಏನಕ್ಕೆ ಅಷ್ಟೊಂದು ಇದು ಮಾಡಬೇಕು? ನಮಗೇನು ಯೂಸ್ ಇದೆಯೋ ಅಥವಾ ನಮ್ಗೆ ಎಷ್ಟು ಬೇಕೋ ಅಷ್ಟೊಂದು ತಂದ್ಕೊಂಡು ಮಾಡ್ಕೊಳೋದು ಬೆಟರು. ಏನು ಒಂದು ಸ್ವಲ್ಪ ವಾಕ್ ಮಾಡ್ಕೊಳೋ ಥರ ಆಗುತ್ತೆ ನಮಗೂ ಕೂಡ, ಏನಾದರೂ ಬೇಕಂದಾಗ ನಡ್ಕೊಂಡೋಗಿ ತಂದ್ಕೊಂಬಿಟ್ರೆ. ಸೊ ನನಗೆ ಅದು ಇಷ್ಟ. ಹಂಗಾಗಿ ನಾನು ಎಷ್ಟು ಬೇಕು ಅಷ್ಟನ್ನು ಮಾತ್ರ ತಂದ್ಕೊತೀನಿ. ಕೆಲವೊಬ್ಬರು ಅದು 1000 ರುಪೀಸ್ ನಾನು ಗ್ರೋಸರಿ ಅಂತ ಹಾಕ್ದಾಗ್ಲೂ ಕೂಡ ಕಾಮೆಂಟ್ ಮಾಡಿದ್ರು, ಈ 1000 ರೂಪಾಯಿ ಗ್ರೋಸರಿನ ನೀವು ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಮನಸ್ಸಿದ್ರೆ ಮಾರ್ಗ, ನಾವು ಎಲ್ಲದನ್ನು ಕೂಡ ಮಾಡ್ಕೋಬೋದು, ಮನ್ಸು ಮಾಡಬೇಕಷ್ಟೆ. ಸುಮ್ಮನೆ ತಂದು ಇಟ್ಟು ವೇಸ್ಟ್ ಮಾಡೋದಕ್ಕಿಂತ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ತೊಗೊಂಬಂದು ಬಳಸ್ಕೊಂಡು ಮತ್ತೆ ಬೇಕಾದರೆ ತೊಗೊಂಬರ್ಬೋದಲ್ವ. ಸೊ ಅಷ್ಟನ್ನು ನಾನು ಮಾಡ್ಕೋತೀನಿ. ಮತ್ತು ಎಲ್ಲದನ್ನು ಕೂಡ ನೋಡ್ಕೊಂಡು ಮಾಡ್ಕೋತೀನಿ. ಇನ್ನೊಂದು ಸಲ ಮಾಡಿದರೂ ಪರವಾಗಿಲ್ಲ, ಮತ್ತು ಜಾಸ್ತಿ ಮಾಡಿ ನಂಗೆ ಚೆಲ್ಲೋದಕ್ಕೆ ಇಷ್ಟ ಆಗಲ್ಲ. ಯಾಕಂದರೆ ಒಂದೊಂದು ಸಲ ಅದಕ್ಕೂ ಕೂಡ ಎಷ್ಟೊಂದು ಸಲ ಪ್ರಾಬ್ಲಮ್ ಸ್ಟಾರ್ಟಿಂಗೆಲ್ಲ ಪಟ್ಟಿದ್ದೀವಂದರೆ ನಾವು ಅದು ಇಷ್ಟೆಲ್ಲ ವೇಸ್ಟ್ ಮಾಡಿದ್ದು ಇಟ್ಕೊಂಡಿದ್ರೆ ನಾವು ಮತ್ತೆ ಈ ಟೈಮಲ್ಲಿ ಉಣ್ಬೋದಿತ್ತಲ್ಲ, ಈ ಥರ ನಮಗೆ ಯೋಚನೆಗಳೆಲ್ಲ ಬಂದಿದೆ. ಹಾಗಾಗಿ ನನಗೇನೆಂದರೆ ನೋಡಿಕೊಂಡು ಎಲ್ಲದನ್ನು ಕೂಡ ನಾನು ಮೇಂಟೈನ್ ಮಾಡ್ತೀನಿ. ಸುಮ್ಮನೆ ಅದನ್ನೇನೋ ಮಾಡಿದ್ವಿ ಏನೋ ಬಿಟ್ವಿ ಅಂತಂದು ಹೇಳ್ಬಿಟ್ಟು ತೊಗೊಂಬಂದು ತೊಗೊಂಬಂದು ಇಡೋದಕ್ಕೆ ನನಗಿಷ್ಟ ಆಗೋದಿಲ್ಲ. ಅದರಲ್ಲಿ ನಮ್ಮಮ್ಮ ಮೊದಲು ಇವಾಗ ನನ್ನ ಕಡೆಗೆ ಬಿಟ್ಬಿಟ್ಟಿದ್ದಾರೆ ಅಡುಗೆದೆಲ್ಲ. ಯಾಕಂದರೆ ನಮ್ಮಮ್ಮ ಏನಂದರೆ ಅಮೌಂಟ್ ಇತ್ತಂದರೆ ಸುಮ್ಮನೆ ತರೋದು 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 ಇಕ್ಕೋದು, ಅವ್ರಿಗೆ ಅಮೌಂಟ್ ಅನ್ನೋದು ಕೈಯಲ್ಲೇ ನಿಂದ್ರಲ್ಲ. ಹಾಗಾಗಿ ನಾನೇನಂದರೆ ಅಡುಗೆದು ಏನಿದ್ರು ಕೂಡ ನಾನು ನೋಡ್ಕೋತೀನಿ, ನೀವು ಯಾರು ಬರಬೇಡಿ, ನನಗೇನು ಬೇಕು ಅದನ್ನ ನಾನು ತಂದ್ಕೊಂಡು ಮಾಡ್ಕೋತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ನಮ್ಮಮ್ಮ ಅದಕ್ಕೆಲ್ಲ ತಲೆ ಹಾಕೋದಿಲ್ಲ. ಮತ್ತು ನಮ್ಮಮ್ಮ ಜಾಸ್ತಿ ಖರ್ಚು ಮಾಡೋದು, ಬಟ್ ನಾನು ಅದರಲ್ಲಿ ಸ್ವಲ್ಪ ಕಡಿಮೆನೇ ಖರ್ಚು ಮಾಡೋದು. ಎಲ್ಲದಕ್ಕೂ ಕೂಡ ಯೋಚನೆ ಮಾಡಿ ಮಾಡಿ ಖರ್ಚು ಮಾಡ್ತೀನಿ. ನಮ್ಮಮ್ಮ ಬೈತಾರೆ, ಯಾಕಿಷ್ಟು ಜುಗ್ಗಿ ಆಗಿಬಿಟ್ಟಿಯಾ ಅಂತ. ಯಾಕಂದರೆ ಲೈಫು ನಮಗೆಲ್ಲದನ್ನು ಕಲಿಸುತ್ತಲ್ವ, ಯಾವ್ಯಾವ ಟೈಮಲ್ಲಿ ಹೆಂಗಿರಬೇಕು ಹೆಂಗಿಲ್ಲ, ಹೇಗೆ ಮೇಂಟೈನ್ ಮಾಡ್ಬೇಕು ಅನ್ನೋದು. ಸೊ ಅದನ್ನೆಲ್ಲ ಕಲ್ತ್ಕೊಂಡು ನಾನು ಇವಾಗ ಆ ಥರ ಆಗಿಬಿಟ್ಟಿದ್ದೀನಿ. ಮೊದಲೆಲ್ಲ ಈ ಥರ ಇರಲಿಲ್ಲ. ನಾನು ಪ್ರತಿಯೊಂದಕ್ಕೂ ಕೂಡ ಅವ್ರು ಎಷ್ಟು ಹೇಳ್ತಾರೋ ಅಷ್ಟಕ್ಕೆ ಕೊಡೋದು, ತೊಗೊಂಬರೋದು, ಸುಮ್ಮನೆ ಯೂಸ್ ಮಾಡಿದರು ಮಾಡದೇ ಇದ್ದರು ತೊಗೊಂಬಂದು ತೊಗೊಂಬಂದು ಇಕ್ಕೋದು, ಆ ಥರ ಎಲ್ಲ ಮಾಡಿದ್ದೀನಿ. ಎಷ್ಟೊಂದು ಸಲ 2000 ರೂಪಾಯಿ 3000 ರೂಪಾಯಿ ಕೊಟ್ಬಿಟ್ಟು ಬ್ಯೂಟಿ ಪ್ರಾಡಕ್ಟ್ಸ್ ಅಂತೆ ಅದು ಅಂತೆ ಇದು ಅಂತ ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ತಂದು ತುಂಬ ವೇಸ್ಟ್ ಮಾಡಿದ್ದೀನಿ. ಹಾಗಾಗಿ ಯೂಸೇ ಮಾಡಿಲ್ಲ, ಅದನ್ನು ಇವಾಗ ಬಿಸಾಕಿದ್ದೀನಿ. ಅದಕ್ಕೋಸ್ಕರ ನಂಗೆ ಆ ಥರ ಎಲ್ಲ ಮಾಡೋದಕ್ಕೆ ಇಷ್ಟ ಆಗಲ್ಲ. ಅದು ಒಂದೇ ಅಂತಲ್ಲ, ಪ್ರತಿಯೊಂದು ವಿಷಯದಲ್ಲೂ ಆದರೂ ಅಷ್ಟೇ ಜುಗ್ತನ ಮಾಡ್ತಾನೇ ಇದ್ದೀನಿ.
ಯಾಕಂದರೆ ಅದು ಅನುಭವ ಆಗಿದೆಯಲ್ಲ, ಹಾಗಾಗಿ ಸ್ವಲ್ಪ ಜೀವನದಲ್ಲಿ ನಮಗೆ ಆಗಿರೋ ಅನುಭವನೇ ನಮಗೊಂದು ಪಾಠ ಅಂತ ಹೇಳ್ಬೋದು. ಅದನ್ನು ಅನುಭವಿಸ್ದಾಗ್ಲೇ ನಮಗೆ ಒಂದು ಬುದ್ಧಿ ಬರೋದು, ಈ ಥರ ಜವಾಬ್ದಾರಿಗಳು ನಮಗೆ ಬರೋದಲ್ವ. ಸೊ ಹಾಗಾಗಿ ಕೆಲವೊಂದು ಸಲ ನಾನು ತುಂಬ ಅಂದರೆ ತುಂಬ ಅನುಭವಿಸಿದ್ದೀನಿ. ಫ್ರೆಂಡ್ಸ್ ಸರ್ಕಲಲ್ಲಾಗಿರ್ಬೋದು, ಫ್ರೆಂಡ್ಸ್ ಅಂತ ಅಂದರೆ ನಂಗೆ ತುಂಬ ಕ್ಲೋಸ್ ಫ್ರೆಂಡ್ಸ್ ಆ ಥರ ಅಲ್ಲ, ಸ್ವಲ್ಪ ಫ್ರೆಂಡ್ ಅಂತ ಏನು ಅಂದ್ಕೊಂಡಿರ್ತೀವೋ, ಸೊ ಅವರು ನಾನು ಅಂದ್ಕೊಂಡಿರ್ತೀನಿ ಸೊ ಫ್ರೆಂಡ್ ಅಂತ. ಬಟ್ ಅವ್ರಿಗೆ ಏನಂದರೆ ಅವ್ರ ಕಷ್ಟದಲ್ಲಿದ್ದಾಗ ನಾವು ಹೆಲ್ಪ್ ಮಾಡ್ತೀವಿ, ಬಟ್ ನಮ್ಮ ಕಷ್ಟದಲ್ಲಿದ್ದಾಗ ಯಾರೂ ಕೂಡ ಹೆಲ್ಪ್ ಮಾಡಲ್ಲ. ಅದನ್ನು ನಾನು ತುಂಬ ಸಲ ನೋಡಿದ್ದೀನಿ. ಹಾಗಾಗಿ ನಾನು ಎಲ್ಲದನ್ನು ಕೂಡ ನೋಡಿಕೊಂಡು, ಹೌದಪ್ಪ ಇವಾಗಿನ ಕಾಲದಲ್ಲಿ ದುಡ್ಡಿಗೆ ಮಾತ್ರ ಬೆಲೆ. ಸೊ ನಮ್ಮ ಹತ್ರ ಇದ್ದರೆ ಎಲ್ಲರೂ ಬರ್ತಾರೆ, ನಮ್ಮ ಹತ್ರ ಇಲ್ಲಾಂದರೆ ಯಾರೂ ಕೂಡ ಬರೋದಿಲ್ಲ. ಹಾಗೆ ನಾವು ಅಷ್ಟೇ, ನಮ್ಮ ಹತ್ರ ಇಲ್ಲ ಅಂತ ಇನ್ನೊಬ್ರ ಹತ್ರ ಹೋದರೆ ಯಾರೂ ಕೂಡ ನಮಗೆ ಸಹಾಯ ಮಾಡಲ್ಲ, ನಮ್ಗೆ ಕೊಡೋದಿಲ್ಲ ಅಂತ ನನಗೆ ಅರಿವಾಗಿದೆ. ಹಾಗಾಗಿ ಎಲ್ಲದೂ ಕೂಡ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಅಮೌಂಟನ್ನ ಎತ್ತಿಟ್ಕೊಂಡು ನಾನು ಮನೇನ ನಿಭಾಯಿಸ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇದೇ ಥರ ನನ್ನ ಜೀವನ. ಸೊ ನನಗೆ ಇದರಲ್ಲೇ ಖುಷಿ ಇದೆ. ಹಾಗೆ ಇದ್ದಿದ್ದರಲ್ಲೇ ಖುಷಿ ಪಟ್ಕೊಂಡು ಇದ್ದಿದ್ದನ್ನು ಸ್ವಲ್ಪ ಎತ್ತಿಟ್ಕೊಂಡು ನನಗೆ ಜೀವನ ಮಾಡೋದು ತುಂಬ ಖುಷಿ. ಇವಾಗ ನೋಡ್ತಾ ಇದ್ರಲ್ವ, ಒಂದು ಚಿಕ್ಕ ಒಂದು ಬಾಕ್ಸಲ್ಲಿ ಕೂಡ ಬೇಳೆನ ಎತ್ತಿಕ್ಕಿದ್ದೀನಿ. ಅದು ಯಾವಾಗಲಾದ್ರೂ ಬರುತ್ತಲ್ವ ಅಂತ ಹೇಳ್ಬಿಟ್ಟು ಒಂದು ಬಾಕ್ಸಲ್ಲಿ ತುಂಬ ಎತ್ತಿಕ್ಬಿಟ್ಟು ಇನ್ನೂ ಸ್ವಲ್ಪ ಬೇಳೆನ ಒಂದು ಬಾಕ್ಸಲ್ಲಿ ಎತ್ತಿಕ್ಕಿದ್ದೀನಿ. ಇದು ಒಂದು ರೀತಿ ನಂಗೆ ಅಭ್ಯಾಸ. ಹಾಗಾಗಿ ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ.